ಸರ್, ಸಚಿನ್ ಅಂತ ಹೇಳಿ ನನ್ನ ಹೆಸರು. ಶಿವಮೊಗ್ಗ ಡಿಸ್ಟ್ರಿಕ್ಟ್, ತೀರ್ಥಹಳ್ಳಿ ತಾಲೂಕು, ಕೋಣಂದೂರು ನಮ್ಮೂರು. ನಮ್ಮ ಫರ್ಮ್ ನೇಮ್ ಬಂದ್ಬಿಟ್ಟು ಮಲ್ಲಿಕಾರ್ಜುನ ಪೌಲ್ಟ್ರಿ ಅಂಡ್ ಹ್ಯಾಚರಿ ಅಂತ ಹೇಳಿ. ಸರ್, ನಾವು ಒಂದು ಬಿ- ಆ, ರೈತರಿಗೆ ಒಂದು ಪರ್ಯಾಯ ಆದಾಯ ಒಂದು ಗಿಟ್ಟಿಸ್ಕೊಡ್ಬೇಕು ಅಂತ ಹೇಳಿ ನಾವು ಈ ಕೋಳಿ ಸಾಕಾಣಿಕೆನ ಮಾಡ್ತಾ ಇದ್ದೀವಿ. ನಾನು ಒಂದ್ ಎರಡು ಬ್ಯಾಚ್ ಅಲ್ಲಿ ಬಂದ್ಬಿಟ್ಟು ನಾನೀಗ ಸ್ಟಾರ್ಟಿಂಗ್ ಬಂದ್ಬಿಟ್ಟು ನೂರ್ ನೂರು ಮರಿ ತರ ಕೋಳಿ ಸಾಕಾಣಿಕೆ ಮಾಡಿದೆ. ಫಸ್ಟ್ ಬ್ಯಾಚ್ ಬಂದ್ಬಿಟ್ಟು ಅಲ್ಲಿಗೆ ಅಲ್ಲಿಗೆ ಆಯ್ತು. ಎರಡನೇ ಬ್ಯಾಚ್ ನಾನು ಇನ್ಕಮ್ ಸ್ಟಾರ್ಟ್ ಮಾಡಕ್ಕಾಯ್ತು. ಅದೇ ತರ ಇದನ್ನ ಯಾಕೆ ದೊಡ್ಡ ಪ್ರಮಾಣದಲ್ಲಿ ತಗೊಂಡು ಹೋಗ್ಬಾರ್ದು ಮತ್ತೆ ರೈತರಿಗೆ ಯಾಕೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಬಾರ್ದು ಅಂತ ಹೇಳಿ ನಾನು ಸಾಕಾಣಿಕೆ ಸ್ಟಾರ್ಟ್ ಮಾಡಿದೆ. ಈಗ ಬಂದ್ಬಿಟ್ಟು ಸರ್, ನಮ್ಮಲ್ಲಿ ಆ, ಉಚಿತವಾಗಿ ಟ್ರೈನಿಂಗ್ ಸಿಕ್ಕುತ್ತೆ, ಮತ್ತೆ ಮರಿಗಳು ಸಿಕ್ಕುತ್ತೆ, ದೊಡ್ಡ ಕೋಳಿಗಳು ಸಹ ಸಿಕ್ಕುತ್ತೆ. ನಾವು ಬಂದ್ಬಿಟ್ಟು ಸರ್, ನಮ್ಮಲ್ಲಿ ಸ್ವರ್ಣಧಾರ, ಗಿರಿರಾಜ, ಅಸಿಲ್ಲು, ಕಡಕ್ನಾಥು, ನಾಟಿ ಕೋಳಿ, ಫ್ಯಾನ್ಸಿ ಕೋಳಿಗಳು, ಕೊಯಿಲ್ಸ್ ಆಗಿರ್ಲಿ, ಗಿನಿ ಕೋಳಿ ಆಗಿರ್ಲಿ, ಟರ್ಕಿ ಕೋಳಿ, ಹೀಗೆ ಬೇರೆ ಬೇರೆ ತರ ಬ್ರೀಡ್ಸ್ಗಳು ಸಹಿತ ನಮ್ಮಲ್ಲಿ ಸಿಕ್ಕುತ್ತೆ, ಮರಿಗಳು ಸಹಿತ ಸಿಕ್ಕುತ್ತೆ. ಪ್ಲಸ್ ನಾವು ಒಂದು ಐನೂರು ಮರಿಗಳಿದ್ರೆ ನಾವು ಉಚಿತವಾಗಿ ಟ್ರಾನ್ಸ್ಪೋರ್ಟೇಷನ್ ಸಹಿತ ನಾವು ಕೊಡ್ತೀವಿ. ಒಂದು ತಿಂಗಳು ಮರಿಗಳನ್ನು ಸಿಕ್ಕುತ್ತೆ ನಮ್ಮಲ್ಲಿ, ಒಂದ್ ದಿನದ ಮರಿಗಳು ಸಹ ಸಿಕ್ಕುತ್ತೆ ಸರ್.
ಓಕೆ ಸರ್, ಈಗ ನಿಮ್ಮ ಹತ್ರ ಒಂದು ಕೋಳಿ ಮರಿಗಳನ್ನ ತಗೋಬೇಕು ಅಂತ ಆಗ್ಲಿ ಅಥವಾ ಇನ್ನಷ್ಟು ಇನ್ಫಾರ್ಮೇಶನ್ಗೆ ಆಗ್ಲಿ ಅಥವಾ ಟ್ರೈನಿಂಗ್ ತಗೊಳಕ್ಕಾಗ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಹೆಂಗ್ ಕಾಂಟ್ಯಾಕ್ಟ್ ಮಾಡಿ?
ಹ್ಮ್ ಸರ್, ಸ್ಕ್ರೀನ್ ಮೇಲೆ ಕಾಣ್ತಿದೆ ನನ್ನ mobile number eight double five double three double nine double zero eight. ಈ ನಂಬರಿಗೆ ಕಾಲ್ ಮಾಡಿ ಸರ್, ಬರ್ಬೋದು. ಮತ್ತಿಲ್ಲ ಅಂತ ಹೇಳಿದ್ರೆ ನನ್ನ ಫೋನ್ ಮುಖಾಂತರ ಸಂಪರ್ಕಿಸ್ಬೋದು ಸರ್.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.